ಏನ್ರಿಪ್ಪ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ ಅಂತಂದ್ರೆ ಎಳ್ಳಿಲ್ಲಾರ್ದೆ ನೀ ಎಂಟು ದಿನ ಗಾಣ ಹೊಡೆದ್ರು ಕೂಡ, ಈ ಕಡೆ ಕೇಳು, ಎಳ್ಳಿರ್ಲಾರ್ದೆ ನೀ ಎಂಟು ದಿನ ಗಾಣ ಹೊಡೆದ್ರು ಕೂಡ ಎಣ್ಣೆ ಅನ್ನತಕ್ಕಂಥದ್ದು ಸಿಗುದಿಲ್ಲ.
ಹೌದು. ಹೌದೌದು, ಸಿಗುದಿಲ್ಲ.
ಎಣ್ಣೆ ಬೇಕಾಗಿತ್ತು ಅಂದ್ರೆ ಎಳ್ಳು ಹಾಕಿ ಗಾಣ ಹೊಡೆದೆ ಅಂದ್ರೆ ಎಣ್ಣೆ ಸಿಗುತ್ತದ.
ಹೌದ್, ಸಿಗ್ತದ್ರಿಪ್ಪ.
ಇನ್ನ ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ.
ಹೌದ್, ಅಂದ್ರೆ ಏನ್ರಿಪ್ಪ?
ನೀ ಎಷ್ಟು ದಿವಸ ಗೊಳ್ಳು ಕುಟ್ಟಿದ್ರು ಕೂಡ ಭತ್ತ ಸಿಗುದಿಲ್ಲ.
ಹೌದ್.
ಭತ್ತ ಕುಟ್ಟಿದ್ರನೇ ಅಕ್ಕಿ ಸಿಗುತ್ತದ.
ಹೌದ್.
ಕರೆ ಗೊಳ್ಳು ಕುಟ್ಟಿದ್ರೆ ಏನೂ ಸಿಗುದಿಲ್ಲ ಅಂತ ಹೇಳ್ಯಾರ ಅವರು.
ಹೌದ್, ಹೇಳಾರಲ್ರಿ.
ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ.
ಹೌದ್, ಅಂದ್ರೆ ಏನ್ರಿಪ್ಪ?
ಮನುಷ್ಯ ಸುಳ್ಳು ಹೇಳಬೇಕತ್ತ.
ಹೆಂಗ್ ಹೇಳ್ಬೇಕು?
ಅದು ಸುಳ್ಳು ಹೇಳಿದ್ರೆ ಕರೆ ಅಂದ್ರೆ ಗೆಬ್ಬಿ ಮೇಲೆ ಹೊಡೆದಂಗಿರ್ಬೇಕತ್ತ ಅದು.
ಹೌದ್, ಸತ್ಯಕ್ಕೆ ಸಮೀಪ ಇರ್ಬೇಕು.
ಇನ್ನು ಕಳ್ಳನು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ.
ಹೌದ್, ಅಂದ್ರೆ ಏನ್ರಿಪ್ಪ?
ನೀ ಎಷ್ಟು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಮನ್ಯಾಗ ಸಂಪಾದನೆ ಮಾಡಿಟ್ರು ಕೂಡ ಮನ್ಯಾಗೆ ಒಬ್ಬ ತುಡುಗಿದ್ದಂದ್ರ ನೀ ಮಾಡಿರ್ತಕ್ಕಂಥ ಸಂಪಾದನೆ ಅದು ಉಳಿದಿದೆಲ್ಲ ನಾಶ ಆಗ್ತೈತಿ ಅಂತ ಹೇಳ್ತಾರ ಅವರು.
ಹೌದು, ಉಳಿಯುವುದಿಲ್ಲ. ಹೌದ್, ಹೇಳ್ತಾರಲ್ರಿಪ್ಪ.
ಇದು ಎಲ್ಲ ಹೆಂಗಾಗ್ಲಕತ್ತೈತಿ ಅಂತ ಕೇಳಿದ್ರೆ ಹೊಟ್ಟು ತೂರಿ ಕೈ ಹೊಟ್ಟು ಮಾಡ್ಕೊಂಡಂಗ ಆಗ್ತೈತಿ.
ಯಪ್ಪೋ, ಒಂದ್ ಸ್ವಲ್ಪ ಗಪ್ಪಾಗ್ರಿ ಏನವ್ರ.
ಕೂಡಲೇ ಒಂದು ಸೂಚನೆ ಹೇಳಿದರು, ಬಹಳಷ್ಟು ಮಾತಾಡ್ಲಿಕ್ಕೆ ಹೋಗಬೇಡ್ರಿ, ಒಂದೊಂದೆರಡು ಪ್ರಶ್ನೆ ಕೇಳ್ರಿ, ಬಂದ್ರೆ ಉತ್ತರ ಹೇಳ್ರಿ, ಬರ್ಲಿಲ್ಲ ಅಂದ್ರ ನಮ್ಮದೇನು ನಿಮ್ಮ ಮ್ಯಾಲ ಪೋಜಾರಿಕ್ಕಿಲ್ಲ ಅಂತ ಹೇಳ್ಯಾರ ಅವರು.
ಏನಂದ್ರಿಪ್ಪ? ಹೌದ್, ಹೇಳ್ಯಾರಲ್ರಿಪ್ಪ.
ಕಮಿಟಿ ಅವರು ಹೇಳಿದ ಮೇಲೆ ನಾವು ಒಂದೆರಡು ಮಾತು ಪ್ರಶ್ನೆಯನ್ನ ಸರಜೋಡಿ ಕಲಾವಿದರಾಗಿರ್ತಕ್ಕಂಥ ಪುಂಡಲೀಕಗೆ ನಾವು ಕೇಳಿದೆವು ಪ್ರಶ್ನೆ.
ಕೇಳಿದೆವು. ಏನ ಕೇಳಿದ್ರಿಪ್ಪ?
ಏನು ಪ್ರಶ್ನೆ ಕೇಳಿದೀವಿ ಅಂತ ಕೇಳಿದ್ರ, ಮಾರ್ಗದೊಳಗೆ ಹಾಡಿದ್ರು ಹನ್ನೆರಡು ವರ್ಷದ ಹರಕೆನೋ ಮೂವತ್ತು ವರ್ಷದ ಮುಡುಪೇನೋ.
ಹೌದ್, ಬಾಳ ವಿಸ್ತಾರ ಮಾಡ್ಬೇಡ್ರಿ.
ಹನ್ನೆರಡು ವರ್ಷದ ಹರಕೆ ಮಾಯವ ಹಾಕ್ಯಾಳ, ಮೂವತ್ತು ವರ್ಷದ ಮುಡುಪ ಯಾರು ಕಟ್ಟಿಟ್ಟಿದ್ರು, ಎದರ ಸಲುವಾಗಿ ಕಟ್ಟಿಟ್ಟಿದ್ರು ಅಂತ ಕೇಳಿದಾಗ ಹೇಳಿದ್ರು ಅವರು, ಆ ಅಕ್ಕನೇಳ ಮಾಯವ ಬೀರದೇವರ ಜಾಕಿ ಜತನ ಮಾಡ್ತಿದ್ಳು.
ಯಾರು ಏನಂದ್ರಿಪ್ಪ?
ಒಂದಾನೊಂದು ದಿವಸ ಬೀರದೇವರ ಬಿಲ್ಲಬಾಣ ಆಡುವಂತ ಸಮಯದೊಳಗ
ಬಾಲ್ಯಾರು ಬೈದ್ರು.
ನೀರಿಗೆ ಬಂದಿರತಕ್ಕಂತ ಬಾಲ್ಯಾರ ಬೈದ್ರತ್ತ. ಬೈದ ಕಾಲಕ್ಕೆ ಹೊತ್ಕೊಂಡು ಬೀರದೇವ್ರ ಮನ್ಯಾಗ ಮನ್ಕೊಂಡ.
ಹೌದ್.
ಯಾಕೆ ಮನ್ಕೊಂಡಿ ತಮ್ಮ ಬೀರು ಅಂತ ಕೇಳಿ ಅಕ್ಕನೇಳ ಮಾಯವ ಕೇಳಿದಾಗ ಹೇಳತ್ತವ ಬೀರು, ಅಕ್ಕ ನನಗೆ ತಂದೆ ಯಾರು ತಾಯಿ ಯಾರು, ನಾನು ಹಡದಿರತಕ್ಕಂತ ತಂದೆ ತಾಯಿ ಗುರ್ತಾನಿ ಹೇಳಿದಂದ್ರ ಇವತ್ತು ಎದ್ದು ಊಟ ಮಾಡ್ತೀನಿ, ಅಲ್ಲಿಕ್ಕ ಊಟ ಮಾಡೋದಿಲ್ಲ ಅಂತೇಳಿ ಬೀರು ಹೇಳ್ದ.
ಏನಂದ್ರಿಪ್ಪ? ಹೌದ್.
ಇಟ್ಟು ಹೇಳಿದ ಕೂಡಲೇ ಅಕ್ಕನ ಹೇಳ ಮಾಯವ ಹೇಳ್ತಾಳ, ನಿನ್ನ ತಂದೆ ಬಾಳ ಬರಮ ದೇವರದಾನ, ತಾಯಿ ಸೂರಮ್ಮ ದೇವಿ ಅದಾಳ, ಸ್ವಾದರ ಮಾವ ಕಳವಿ ನಾರಾಯಣಗೌಡ ಅದಾನ.
ನಿನಗೆಲ್ಲಾರು ಅದಾರ. ಹೌದ್.
ಕಳವಿ ನಾರಾಯಣಗೌಡ ಕಪಟ ನಾಟಕ ಸೂತ್ರಧಾರಿ, ಅವನಿಂದ ನಿನ್ನ ಅಡವಿಗೆ ಬಿಟ್ಟಿದ್ರು ನಾ ತಂದು ಜಾಕಿ ಮಾಡಿ ನಂದ ಕಾಲಕ್ಕ ಇದು ಮೂವತ್ತು ವರ್ಷದ ಮುಡುಪ ಆತನವ.
ಹೌದು. ಹೌದ್. ಹೌದ್, ಮೊದಲು ಮುಡುಪ್ ಅಂದ್ರೆ ಏನಾರ ಗೊತ್ತಾಗ್ಬೇಕ್ರಿ ಮೊದಲ.
ನೋಡು ಪುಂಡ್ಲಿಕ್, ನಾವು ಹಾದ ಪಾಳ್ಯದೊಳಗೆ ನಿನಗೆ ಹೇಳಿನು, ಹರಕೆ ಅಂದ್ರೆ ದೇವ್ರ ಮೇಲೆ ಹರಕೆ ಹೊತ್ಕೋತಾರ.
ಹೌದ್.
ಕರೆ ಮುಡುಪ ಅಂದ್ರೆ ಒಂದ್ ರೂಪಾಯಿ ಕಟ್ಟಿಡು, ಐದು ರೂಪಾಯಿ ಕಟ್ಟಿಡು. ಯವ್ವ ನಮ್ಮ ಮಗುಗಳಿಗೆ ಗೊತ್ತಿರ್ತೈತಿ ಅದು ಕಟ್ಟಿಡುದು.
ಹೌದ್.
ಮುಡುಪು ಕಟ್ಟಿಡುದಂದ್ರ ಒಂದ್ ರೂಪಾಯಿ ಐದು ರೂಪಾಯಿ ಕಟ್ಟಿಡ್ತಾರ. ನೀ ಆ ಕಾರ್ಯಕ್ರಮ ಯಾವಾಗ ಮಾಡ್ತೀರೋ ಆ ರೊಕ್ಕ ಆ ಮಾಡುವಂತ ಕಾರ್ಯಕ್ರಮದೊಳಗ ಆ ಕಟ್ಟಿಟ್ಟಿರ್ತಕ್ಕಂಥ ರೊಕ್ಕ ಕೂಡಿಸ್ತಾರ.
ಹೌದು.
ಇದಕ್ಕೆ ಮುಡುಪತ್ತಾರ.
ಹೌದು.
ಕರೆ ನಿನಗ ಮುಡುಪು ಅನ್ನೋದರ ಗೊತ್ತೈತು ಇಲ್ಲೋತ್ ನಾ ಕೇಳ್ತೀನು.
ಈ ದೈವ ತಾಳಿ ಹೊಡೆದಾರತ್ತ ನೀವು ಹೊಡೆಯಬೇಕತ್ತಾರ ಅವ್ರು.
ಆ ಇನ್ನೊಂದು ಮಾತು ಹೇಳ್ದವ, ಆ ಎಲ್ಲ ಬಾರ್ಸುದು ನಾನೇ, ಹಾಡುದು ನಾನೇ, ನನಗೆ ಯಾರೂ ಮಾಸ್ತರ್ ಇಲ್ಲ ಅಂತ ಹೇಳ್ದವ.
ಏನಂದ್ರಿಪ್ಪ? ಹೌದು.
ಪುಡ್ಲಿಕ್ಕ ನಿಂದು ಸ್ವಂತ ಕುಸ್ತಿ ಅದ, ನಿನ್ನ ಮ್ಯಾಲದೊಳಗೆ ಯಾರು ಮಾಸ್ತರ್ ಎಂದೂ ಬಂದಿಲ್ಲ, ಇದು ನಮಗೂ ಗೊತ್ತದ.
ಹೌದು. ಹೌದು.
ಅಲ್ಲ, ನೀ ಸ್ವಂತ ಕುಸ್ತಿ ಮಾಡೋ ಎಷ್ಟು ಜಾಗದಾಗ ಮಾಸ್ತರ್ಗಳು ಅಂತಂದಿಲ್ಲ.
ಈಗ ಅವ್ರು ಬರ್ಲ.
ಇನ್ನು ಒಟ್ಟು ಬೇಲಿ ಶನಿ ಬರೋಣ ಹಿಂಗ ಹಾಕದು.
ಹಂಗಲ್ಲ, ನಿನ್ನ ಮ್ಯಾಲದೊಳಗೆ ನಾನೇ ಎಷ್ಟೋ ಸರಿ ಬಂದು ಮಾತಾಡಿನು.
ಹೌದು ಹೌದು.
ನನಗ ಗೊತ್ತಿದ್ದ ಪ್ರಕಾರ ಒಂದು ಹದಿನೈದರಿಂದ ಇಪ್ಪತ್ತು ಮಂದಿ ಮಾಸ್ತರ್ಗಳೇ ನಿನ್ನ ಮ್ಯಾಲಿನೊಳಗೆ ಆಗಿ ಹೋಗ್ಯಾರ.
ಹೌದು.
ಮತ್ತೆ ನಿಂದ ಹೆಂಗ ಸ್ವಂತ ಕುಸ್ತಿ ಅನ್ನೋದು?
ಬಂದಿಲ್ಲ ಅವ್ರು ಅದಕ್ಕ.
ಈಗೂ ಬರ್ತಾರ ಕರೆ ಪೇಮೆಂಟ ಏನ್ ಹಂಗ ಮಾತಾಡ್ತೇನು, ಡಬಲ್ ತಗೋತಿ
ಹಾ
ಅಂದ್ರ ಪಗಾರ ಸಂಬಂಧ ಮಾಸ್ತರ್ ಪಗಾರ ಸಂಬಂಧ ಮಾಸ್ತರ್ಗಳು ಬಿಡಿಸಿರಿ ನೀವು, ಮತ್ತೆ ಅದಕ್ಕೂ ಇಲ್ಲ.
ರೊಕ್ಕ ಯಾರು ಮಾಡಿದ್ರು?
ಹಾ ಹಾ.
ವಿಷಯ ಮನುಷ್ಯ ತಿಳ್ಕೋಬೇಕು, ತಿಳ್ಕೊಂಡು ಮಾತಾಡಬೇಕು.
ಹೌದು.
ಇನ್ನೊಂದು ಮಾತು ಕೇಳಿದ್ನ, ಬೀರದೇವ್ರ ನೀಲಿಗೆ ಹೊತ್ತಿಗೆ ಒಳಗೆ ಒಂದು ಪಾನ ತಿರುವ್ಯಾನ, ಎರಡು ಪಾನ ತಿರುವ್ಯಾನ.
ಏನ್ರಿಪ್ಪ? ಹೌದು.
ಒಂದನೇ ಪಾನದೊಳಗೆ ಯಾನಿತ್ತು ಮತ್ತು ಎರಡನೇ ಪಾನದೊಳಗೆ ಯಾನಿತ್ತು ಅಂತ ಕೇಳಿದಾಗ, ಒಂದನೇ ಪಾನದೊಳಗೆ ಜಗದ ಸುದ್ದಿ ಇತ್ತತ್ತ, ಎರಡನೇ ಪಾನದೊಳಗ ಮಳೆ ಬೆಳೆ ಇತ್ತತ್ತ.
ಹೌದು.
ಅಲ್ಲ, ವಿಷಯ ನಿನಗೆ ಬರ್ಲಿಲ್ಲ ಅಂದ್ರೆ ನಾ ಯಾಕೆ ಬರ್ಲಿಕ್ಕಂದ್ರ ಪುಡ್ಲಿಕ್ಕ ಹೇಳಿಲ್ಲ ಯಾಕಂತ ನಾ ಏನೇ ಕೇಳುದಿಲ್ಲ. ವಿಷಯ ನನಗೆ ಬರಂಗಿಲ್ಲ ಅಂದ್ರೆ ನಿನ್ನ ಮೇಲೆ ನಂದೇನು ಪೋರಾಜ್ ಪೂಜಾರಿಕೆನೂ ಇಲ್ಲ.
ಒಟ್ಟು ತಾಳಿ ಬಡದ್ ಬಿಡ್ರಿ, ದೈವ ಬಡದಾರತ್ತ ಬಡದ್ ಬಿಡ್ರಿ.
ಯಾಕ ಅಂದ್ರ ಪುಂಡ್ಲಿಕ್ಕನ ಕರೆ ಐತಿ ಹೇಳಿ ವಿಷಯ ತಿಳ್ಕೋಬೇಕು.
ಇಲ್ಲಿ ದೈವನ ಬಡದಾರತ್ತ ಬಂದ್ ನಾವ್ ಹೇಳಿದೀವಲ್ಲ.
ಆ ನಾವೊಂದೆರಡು ಕೇಳಿ ಅಂದ ಕೂಡಲೇ ನನಗೂ ಒಂದೆರಡು ಮಾತು ಕೇಳೋಣ, ತಾವೆಲ್ಲರೂ ವಿಚಾರ ಮಾಡ್ರಿ.
ಇರ್ಲಿ, ಹಿಂಗ್ ಮಾಡ್ರಿ. ನಿಮಗೇನು ಕೇಳಿದ್ರಿಪ್ಪ?
ನಮಗೇನು ಕೇಳಿದ್ರ ಅಂತ ಕೇಳಿದ್ರ, ಸಣ್ಣಕ್ಕಿದ್ದಾಗ ಕುಮಾರಿ ಅತ್ತಾರ, ಮದುವೆ ಆಗೋಣ ಶ್ರೀಮತಿ ಅತ್ತಾರ, ಮದುವೆ ಆಗು ವಯಸ್ಸಿಗೆ ಬಂದ್ರ ಕನ್ಯಾ ಅತ್ತಾರ.
ಹೌದು. ಹೌದು. ಹಾ ಹಾ.
ಕರೆ ಕನ್ನಿ ಕಾಮರತಿಗೆ ಕನ್ನಿ ಕಾಮಾಲಿನೇ ಯಾಕಂದ್ರ ಅಂತ ಕೇಳ್ಯಾನವ.
ಹೌದು.
ವಿಷಯ ತಿಳ್ಕೋಬೇಕಿಲ್ಲಿ ಬಸವಣ್ಣ.
ಏನಂದ್ರಿಪ್ಪ?
ಅಕ್ಕನೇಳ ಮಾಯವ್ವ ಎಳ್ಳಿಗುತ್ತಿ ರಾಯಣ್ಣ ಮನೆಗೆ ಹೋಗಿ ಕನ್ಯಾ ನೋಡಿ ಬಂದ್ರಂತೇಳಿ ಬೀರಪ್ಪನ ಮುಂದೆ ಹೇಳಕತ್ತಾಳ.
ಹೌದು.
ಪದ್ಯದೊಳಗೆ ನಾವು ಒಂದನೇ ಸಂಧಿ ಎರಡನೇ ಸಂಧಿಗೆ ಹೇಳಿದೀವಿ, ಈಗ ಮೂರನೇ ಸಂಧಿಗೆ ಹೇಳಿದೀವಿ.
ಹೌದು.
ಕನ್ಯಾ ನೋಡಿ ಬಂದನಂತೇಳಿ ಅಕ್ಕ ಮಾಯವ್ವ ಹೇಳಕತ್ತಾಳ.
ಹೌದು.
ಕರೆ ಯಾವಾಗ ಬೀರಪ್ಪ ಹೇಳ್ತಾನ, ಯವ್ವ ಅಕ್ಕ ನೀ ನೋಡಿದ ಕನ್ಯಾ ನನಗೆ ಆಗುದಿಲ್ಲ, ಜಗತ್ತಿನೊಳಗೆ ಇರ್ತಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ನನಗೆ ಅಕ್ಕ ತಂಗಿಯರ ಸಮಾನ ಅದಾರ, ನನ್ನ ಕನ್ಯಾ ಬೇರೆ ಐತಿ, ನನ್ನ ಕನ್ಯಾ ಯಾವ್ದಂದ್ರ ನನ್ನ ಕನ್ಯಾ ಕಾಮಾಲಿ ಅದಾಳ.
ಹೌದು. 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 ಹೌದು.
ಏನಂದಾನ?
ನನ್ನ ಕನ್ಯಾ ಕಾಮಲ್ಯದಾಳ.
ನನ್ನ ಕನ್ಯಾ ಕಾಮಾಲಿ ಅದಾಳ, ಆಕಿನ ನಾ ಗೆದ್ದು ತಗೊಂಡು ಬರ್ತೀನಿ ಅಂತ ಹೇಳಿ ಅಕ್ಕನೇಳ ಮಾಯಾವಾಗಿ ಹೇಳಿ ಹೋಗಿದ್ದಕ್ಕಾಗಿ ಅದರ ಸಲುವಾಗಿ ಆಕಿಗೆ ಹೆಸರು ಕನ್ನಿ ಕಾಮಲ ಕನ್ನಿ ಕಾಮಲೆ ಅಂತೇಳಿ ಹೆಸರು ಬಂದದ.
ಹೌದು
ಹೌದ್ ಹೌದ್.
ಇಲ್ಲಿ ಎಲ್ಲಾರು ನಾವು ಒಟ್ಟ ಕನ್ನಿ ಕಾಮಾಲೆ ಐತೇವು ಕರೆ, ಅದೇ ಮಹಾರಾಷ್ಟ್ರಕ್ಕೆ ಹೋಗ್ರಿ ಬರೇ ಕಾಮಾಲಿ ಕಾಮಾಲಿ ಹತ್ರ ಆಕಿ ಕನ್ಯಾ ಅನ್ನೋದಿಲ್ಲ.
ಹೌದು ಹೌದು.
ಬೀರ್ ದೇವ್ರ ಹೇಳ್ಯಾನವ, ನಾ ನೋಡುವಂತ ಕನ್ಯಾ ಕಾಮಾಲಿ ಅದಾಳ, ನಾ ಆಗುವಂತ ಹೆಣ್ಣು ಕನ್ಯಾ ಕಾಮಾಲಿ ಅದಾಳ ಅಂದಿದ್ದಕ್ಕಾಗಿ ಆಕೆ ಕನ್ಯಾ ಕಾಮಾಲಿ ಅಂತೇಳಿ ಹೆಸರು ಬಂದೈತಿ.
ಏನಪ್ಪ? ಹೌದು.
ಇದನ್ನ ಬಿಟ್ರೆ ಬೇರೆ ಇಲ್ಲ.
ಹೌದು.
ಇನ್ನು ಇನ್ನೊಂದು ಮಾತು ಕೇಳದವ, ನೀಲಿ ಹೊತ್ತಿಗೆ ಹನ್ನೆರಡನೇ ಶತಮಾನದೊಳಗ ಯಾವ ಭಾಷೆದೊಳಗಿತ್ತು ಅಂತ ಕೇಳ್ಯಾನವ.
ಏನಪ್ಪ? ಹಾ ಹಾ ಹಾ.
ಹನ್ನೆರಡನೇ ಶತಮಾನದೊಳಗ ನೀಲಿ ಹೊತ್ತಿಗೆ ಯಾವ ಭಾಷೆದಾಗಿತ್ತ ಅಂತ ಕೇಳಿದ್ರ ಮೋಡಿ ಭಾಷೆದೊಳಗಿತ್ತದು.
ಹೌದು, ಮೋಡಿ.
ಮೋಡಿ ಹನ್ನೆರಡನೇ ಶತಮಾನದೊಳಗ ಮೋಡಿ ಒಳಗಿತ್ತು. ಮುಂದ ಹದಿನಾರನೇ ಶತಮಾನದೊಳಗ ಹನ್ನೆರಡನೇ ಹಳೆಗನ್ನಡದೊಳಗ ಬರ್ದಿಟ್ಟಾರ ಅದನ್ನ.
ಹೌದು.
ಏನು ನೀ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ಇಟ್ಟು ಗೊತ್ತದ.
ಹಳೆಗನ್ನಡ. ಹೌದು.
ಅದಕ್ಕೆ ಬಹಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ದೈವಕ್ಕೆ ಬ್ಯಾಸರ.
ಸಭಾ ಶಾಂತ ರೀತಿಯಿಂದ ಆಲಿಸಬೇಕಂತೇಳಿ ವಿನಂತಿ ಅದು.
ಹೌದು.